ಮಂಗಳವಾರ ಮಧ್ಯಾಹ್ನ 2:30ರ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರದ ಅನಂತನಾಗ ಜಿಲ್ಲೆಯ ಪಹಲ್ಗಾಂವ್ನ ಬೈಸರ್ಲಿನಲ್ಲಿ ಸುಮಾರು 28 ಹಿಂದೂಗಳನ್ನ ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿಗಳು ಹತ್ಯೆ ಮಾಡಿರುವ ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಭಾರತ ದೇಶದ ಅನ್ನ ತಿಂದು ಗಾಳಿ ಸೇವಿಸಿ ಇಲ್ಲಿಯೇ ನೆಲೆ ನಿಂತಿರುವ ಮುಸ್ಲಿಂ ಸಂಘಟನೆಗಳನ್ನು ಉಗ್ರವಾಗಿ ಖಂಡಿಸಬೇಕಿತ್ತು. ಆದರೆ ಭಾರತ ದೇಶದ ಮುಸ್ಲಿಂ ಸಂಘಟನೆ ಇಲ್ಲಿವರೆಗೆ ಖಂಡಿಸದಿರುವುದು ದುರದೃಷ್ಟಕರ ಎಂದು ಹಿಂದೂ ಸಂಘಟನೆ ಮುಖ್ಯಸ್ಥ ಎಂಎನ್ ಸುಧಾಕರ್ ಹೇಳಿದರು. ತಾಲೂಕಿನ ವಿವಿಧ ಹಿಂದೂಪರ ಸಂಘಟನೆ, ಎಬಿವಿಪಿ ಸಂಘಟನೆ ಹಾಗೂ ತಾಲೂಕು ಬಿಜೆಪಿ ವತಿಯಿಂದ ಬಸ್ ನಿಲ್ದಾಣ ಆವರಣದಿಂದ ತಾಲೂಕು ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ಉಪ ತಹಶೀಲ್ದಾರ್ ರಾಕೇಶ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಹಿರಿಯ ಮುಖಂಡ ಎನ್ಆರ್ ದೇವಾನಂದ್ ಮಾತನಾಡಿ, ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳೇ ಶಾಂತಿಯುತವಾಗಿ ಬದುಕಲು ಸಾಧ್ಯವಾಗುತ್ತಿಲ್ಲ. ನಮ್ಮ ಪಕ್ಷದ ರಾಷ್ಟ್ರವಾದ ಪಾಕಿಸ್ತಾನ ದೇಶ ನಮ್ಮನ್ನು ನೆಮ್ಮದಿಯಾಗಲು ಬದುಕಲು ಬಿಡುತ್ತಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಅವರ ದಿಟ್ಟತನದಿಂದ ಕೆಟ್ಟ ಪಾಕಿಸ್ತಾನ ನಿರ್ನಾಮ ಮಾಡಬೇಕು. ಹಿಂದೂ ಸಂಘಟನೆಯ ನೇತೃತ್ವ ವಹಿಸಿದ್ದ ಸುಧೀಂದ್ರ ಪಂಡಿತ್ ಮಾತನಾಡಿ, ಭಾರತ ದೇಶದ ಪ್ರಜೆಗಳಾದ ನಾವು ಹಿಂದೂಗಳೇ ಒಂದಾಗಿ ಒಟ್ಟಾಗಿ ಈ ಕೃತ್ಯವನ್ನ ಖಂಡಿಸುವುದರ ಜೊತೆಗೆ ಎಲ್ಲರೂ ನಮ್ಮ ಭಾರತ ದೇಶದ ಸೈನಿಕರಿಗೆ ಬೆಂಬಲಿಸೋಣ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಮತ್ತಿಮನೆ ಸುಬ್ರಹ್ಮಣ್ಯ, ಹಲಸಿನ ಮನೆ ರಮೇಶ್, ಜಿಲ್ಲಾ ಪಂಚಾಯತ್ ಸದಸ್ಯ ಸುರೇಶ್ ಸ್ವಾಮಿರಾವ್, ಗಣಪತಿ ಬೆಳಗೋಡು, ಶ್ರೀಧರ್ ಉಡಪ, ರಮೇಶ್ ಶೆಟ್ಟಿ, ಅಭಿಲಾಷ್ ಚಿಕ್ಕಮಣಿ, ಶಿವಕುಮಾರ್ ಮತ್ತಿತರರು ಹಾಜರಿದ್ದರು.
ನಮ್ಮ ಭಾರತದ ಕಿರೀಟವಾಗಿರುವಂಥ ಕಾಶ್ಮೀರದ ಭಾಗದಲ್ಲಿ ನಿನ್ನೆ ನಡೆದಂಥ ಒಂದು ದುರ್ಘಟನೆ ನಿಜವಾಗಲೂ ಕೂಡ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಕೊಡ್ತಾ ಇರುವಂಥ ಭಾರತಕ್ಕೆ ಒಂದು ಅಗಾಧವಾದಂಥ ಕೊಡಲಿ ಏಟನ್ನು ಕೊಟ್ಟಂತಹ ಭಯೋತ್ಪಾದಕರ ವಿರುದ್ಧ ತೀವ್ರವಾದ ಕ್ರಮವನ್ನು ನಾನು ಮೊದಲನೇದಾಗಿ ಆಗ್ರಹಿಸ್ತೇನೆ. ಅವ್ರ ಮೇಲೆ ಯಾವುದೇ ಮುಲಾಜಿಲ್ಲದೆ ಇವತ್ತು ಆಕ್ಯುಪೈಡ್ ಕಾಶ್ಮೀರ್ ಏನಿದೆ ಅದನ್ನ ಕೂಡ ನಮ್ಗೆ ಇದೊಂದು ರೈಟ್ ಕಬ್ಜಾ ಮಾಡಬೇಕು. ನಮ್ಮ ಸೈನ್ಯಕ್ಕೆ ಪೂರ್ಣ ಅಧಿಕಾರವನ್ನು ಕೊಡಬೇಕು. ಯಾಕಂದ್ರೆ ಈ ದೇಶದಲ್ಲಿ ಅನ್ನ ತಿಂದು ಈ ದೇಶಕ್ಕೆ ದ್ರೋಹ ಮಾಡುವಂತ ಏನು ಭಯೋತ್ಪಾದಕ ಮುಸಲ್ಮಾನ್ ಮುಖಂಡರು ಅವರನ್ನ ಮೊದಲು ಸದೆ ಬಡಿಬೇಕಾಗಿದೆ. ಯಾಕಂದ್ರೆ ದೇಶದಲ್ಲಿ ಹುಟ್ಟಿ ಸಾಯುವಂತವರು ದೇಶ ವಿರೋಧಿ ಕೃತ್ಯದಲ್ಲಿ ಭಾಗವಹಿಸಿ ವಿಕೃತ ಮನಸ್ಸು, ಯಾಕೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ತಾವೆಲ್ಲ ಕೂಡ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ನೋಡಿದ್ದೀರಾ. ನೀವು ಹಿಂದೂಗಳ ಅಂತ ಕೇಳಿಬಿಟ್ಟು ಅವರನ್ನು ಟಾರ್ಗೆಟ್ ಮಾಡಿ ಬಟ್ಟೆಯನ್ನು ಬಿಚ್ಚಿ ಕ್ರೌರ್ಯದಲ್ಲಿ ಮೆರೆದಿದ್ದಾರೆ. ಅಂದ್ರೆ ಇವತ್ತು ಉದಾಹರಣೆಗೆ ನಮ್ಮ ಶಿವಮೊಗ್ಗದಲ್ಲಿರುವಂಥ ಮಂಜುನಾಥ್ ಅವ್ರ ಕುಟುಂಬ ಮಗ PUCಯಲ್ಲಿ 98.7% ಏನೋ ಅಧಿಕ ಅಂಕವನ್ನು ಪಡೆದ ಖುಷಿಗೋಸ್ಕರ ಒಂದು ಪ್ರವಾಸಕ್ಕೆ ಹೋಗಿರ್ತಾರೆ. ಆದ್ರೆ ಆ ತಂದೆ ಮಗನಿಗೆ ಏನೋ ತರಲಿಕ್ಕೆ ಅಂತ ಅನಂತನಾಗಿನ ಜಿಲ್ಲೆಯ ಒಂದು ಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು 30 ಜನರ ಮೇಲೆ ಭಯೋತ್ಪಾದಕರು, ಅದು ನಮ್ಮ ಮಿಲಿಟರಿಯ ಡ್ರೆಸ್ಸನ್ನು ಹಾಕೊಂಡು ಭಯೋತ್ಪಾದಕರು ಅಟ್ಯಾಕ್ ಅನ್ನು ಮಾಡ್ತಾರೆ. ನನಗೆ ಕೇಳ್ತೇನೆ, ಅವರ ಉದ್ದೇಶ ಏನು? ಈ ದೇಶವನ್ನ ಈಗಾಗಲೇ ಒಡೆದು ಒಂದು ತಗೊಂಡೋಗಾಗಿದೆ, ಇನ್ನು ಭಾರತವನ್ನ ಮತ್ತೊಮ್ಮೆ ಒಡೆಯುವಂತ ಪ್ರಯತ್ನ ಅವ್ರ ಕೈಯಲ್ಲಿ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಭಾರತವನ್ನ ಮತ್ತೊಂದು ವಿಭಾಗ ಮಾಡಲಿಕ್ಕೆ ಆಗೋದೇ ಇಲ್ಲ. ಹಿಂದೂಗಳು ಗಟ್ಟಿಯಾಗಿದ್ದಾರೆ. ಎಲ್ಲರೂ ಕೂಡ ನಾವೆಲ್ಲ ಕೂಡ ದೇಶಕ್ಕೋಸ್ಕರ ನಮ್ಮ ಜೀವನ ಸಮರ್ಪಣೆ ಮಾಡಲಿಕ್ಕೆ ತಯಾರಿದ್ದೇವೆ. ಯಾವುದೇ ಕಾರಣಕ್ಕೆ ಇದೊಂದು ರೈಟ್ ಟೈಮ್, ಈ ಟೈಮಲ್ಲಿ ಅಟ್ಯಾಕ್ ಮಾಡಿ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು. ಈ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಏನು ಆಕ್ಯುಪೈಡ್ ಕಾಶ್ಮೀರ ಇದೆ, ಅದನ್ನು ಕೂಡ ಭಾರತದ ವಶಕ್ಕೆ ತಗೊಳ್ಳೋದ್ರ ಮೂಲಕ ಅಲ್ಲಿ ಪೂರ್ಣ ಬಂದೋಬಸ್ತನ್ನು ಮಾಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ, ಭಾರತ ಮಾತೆಯ ಮಡಿಲಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಗಟ್ಟಿಯಾಗಿದೆ, ಹಿಂದೂ ರಾಷ್ಟ್ರ ಗಟ್ಟಿಯಾಗಿದೆ. ಮುಸಲ್ಮಾನ ಭಯೋತ್ಪಾದಕರಿಗೆ ನಾನು ಹೇಳ್ತಾ ಇರೋದ್ರಿಂದ, ಈ ದೇಶದ ಪರವಾಗಿ ನೀವು ನಿಜವಾಗ್ಲೂ ಇದ್ದಿದ್ದೇ ಹೌದಾದ್ರೆ ನೀವು ಮೊದಲು ಪ್ರೊಟೆಸ್ಟ್ ಮಾಡಬೇಕು, ನೀವು ಮೊದಲು ಮೆರವಣಿಗೆಯನ್ನು ಮಾಡಬೇಕು. ಈ ದೇಶದ ಅನ್ನ ತಿಂತಾ ಇದ್ದೀವಿ, ಈ ದೇಶದಲ್ಲಿ ಬದುಕಿದ್ದೀವಿ, ಈ ದೇಶದ ವಿರುದ್ಧ ಮಾಡುವ ಯಾವುದೇ ಮುಸಲ್ಮಾನ ಇರಲಿ ಅವರನ್ನು ನಾವು ಖಂಡಿಸ್ತೇವೆ ಅನ್ನೋಂಥ ಮಾತನ್ನ ಅವರು ಮೊದಲು ಹೇಳಬೇಕಿತ್ತು. ದುರಾದೃಷ್ಟ ಅವ್ರು ಇವತ್ತಿಗೂ ಕೂಡ ಬಾಯಿ ಬಿಡ್ಲಿಕ್ಕೆ ತಯಾರಿಲ್ಲ. ಇದು ದುರಂತ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಹೇಳ್ತೀವಿ, ಈ ದೇಶದಲ್ಲಿ ಬದುಕಬೇಕು ಅನ್ನೋಂಥ ಆಸೆ ಇದ್ರೆ, ನಿಜವಾಗ್ಲೂ ದೇಶದಲ್ಲಿ ಹಿಂದೂಗಳ ಜೊತೆ ಸೌಹಾರ್ದವಂತ ವಾತಾವರಣದಲ್ಲಿ ತಾವು ಇರಬೇಕು ಅನ್ನೋಂಗಿದ್ರೆ ಇಂತಹ ಭಯೋತ್ಪಾದನೆಯನ್ನು ಖಂಡನೆ ಮಾಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ ಈ ಸಂದರ್ಭದಲ್ಲಿ ನಮ್ಮ ಹೊಸನಗರ ಜನತೆ ಆ ನೊಂದ ಕುಟುಂಬದ ಪರವಾಗಿ ಇದೆ, ದೇಶದ ಪರವಾಗಿ ನಾವೆಲ್ಲ ಇದ್ದೇವೆ ಅನ್ನೋಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ.